ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿನ ಹಳೆ ಪ್ರೀತಿ ಸೀಮಾ ನಿಜವಾಗ್ಲೂ ಕೂಡ ಶರುನೇ ಬೆಚ್ಚು ಬೀಳಿಸ್ತಿದ್ದಾರೆ. ಹಾಗಿದ್ರೆ ಶರುನ ಬೆಂಡತ್ತಿ ಬೆವರಿಳಿಸ್ಬಿಟ್ರಾ ಸೀಮಾ? ಏನಾಯಿತು, ಏನು ಕತೆ? ದತ್ತಾಬಾಯ್ ದೃಷ್ಟಿ ಮನೆಗೆ ಹೋಗೋದಕ್ಕೆ ಒಪ್ಕೊಳ್ಳೋಕೆ ಕಾರಣ ಏನಪ್ಪ ಶರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಮನೆಯಲ್ಲಿಲ್ಲ, ಈ ಕಡೆ ದೃಷ್ಟಿ ಶರುನಿಗೆ ವೆಯ್ಟ್ ಮಾಡ್ತಿದ್ದಾಳೆ. Because ಇಲ್ಲಿ ನೇತ್ರ ಒಪ್ಪಾಯಿತು, ಹಾಗೆ ಹೇಮ ಒಪ್ಪಾಯಿತು ದತ್ತಾಬಾಯಿ ದೃಷ್ಟಿ ಮನೆಗೆ ಹೋಗೋದಕ್ಕೆ. ಇನ್ನು ಬಾಕಿ ಇರೋದು ಶರು ಮಾತ್ರ. ಶರು ಅಷ್ಟು ಸುಲಭಕ್ಕೆ ಒಪ್ಕೊಳ್ಳೋಲ್ಲ ಅನ್ನೋದು ದೃಷ್ಟಿಗೂ ಕೂಡ ಗೊತ್ತು. ದತ್ತಾಬಾಯಿ ಅಂತೂ ಆಲ್ರೆಡಿ ಸೈಲೆಂಟ್ ಆ ಥರ ಹೇಳೇಬಿಟ್ರು. ಹೇಮಾ ಅಕ್ಕ ಮತ್ತು ಚೋಟು ಒಪ್ಕೊಂಡಿರ್ಬೋದು, ಬಟ್ ಶರು ಅಕ್ಕಂಗೆ ನನ್ನ ಮನಸ್ಥಿತಿ ಗೊತ್ತು, ನನಗೆ ಅವ್ರ ಮನೆಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಅವಳಿಗೆ ಅರ್ಥ ಆಗುತ್ತೆ. ಅವಳು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ, ಅವಳು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆ ಕಡೆ ಸೈಲೆಂಟ್ಗೂ ಕೂಡ ಅದೇ ಯೋಚನೆ ಆಗ್ಬಿಡುತ್ತೆ. ಇತ್ತ ಕಡೆ ರೂಮಿಗೆ ಬರ್ತಾಳೆ ದೃಷ್ಟಿ. ಅಲ್ಲಿ ಅಮ್ಮ ಎಲ್ಲಿ ಪುಟ್ಟ ಅಂತ ಮಗುನ ಕೇಳ್ತಿದ್ರೆ, ಇಲ್ಲ ಅಮ್ಮ ಇಲ್ಲ, ಸ್ಕೂಲ್ಗೆ ಹೋಗ್ಬೇಕಿದ್ರೆ ಮನೇಲಿದ್ರು, ಅಪ್ಪ ಅಮ್ಮ ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ ಅನ್ಸುತ್ತೆ. ಬನ್ನಿ ಚಿಕ್ಕಮ್ಮ, ನಿಮ್ಮ ಕಂಡ್ರೆ ನಿಜವಾಗ್ಲೂ ಕೂಡ ಆಗೋದಿಲ್ಲ ಅಲ್ಲ ಅಮ್ಮಂಗೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾನೆ ಮಗು. ಅದಕ್ಕೆ ದೃಷ್ಟಿ ನಿಂಗೆ ಗೊತ್ತು ಅಂತ ಹೇಳಿ ಕೇಳಿದಾಗ ಅದು ಹೇಮಾ ಚಿಕ್ಕಿ ಮತ್ತು ನೇತ್ರ ಚಿಕ್ಕಿ ಜೊತೆ ಅಮ್ಮ ಮಾತಾಡ್ತಿರ್ತಾರೆ ನಿಮ್ಮ ಬಗ್ಗೆ, ಆಗಲೇ ನನಗೆ ಗೊತ್ತಾಯಿತು ಅಂದಾಗ ಆ ರೀತಿ ಬೇರೆಯವರು ಮಾತಾಡೋದನ್ನು ಕೇಳಿಸ್ಕೋಬಾರ್ದಲ್ವ, ಅದೆಲ್ಲ ತಪ್ಪು ಅಲ್ವಾ, ಆ ರೀತಿ ದೊಡ್ಡೋರ ಬಗ್ಗೆ ಮಾತಾಡಬಾರ್ದಲ್ವ ಅಂತೆಲ್ಲ ದೃಷ್ಟಿ ಒಂದಷ್ಟು ಬುದ್ಧಿ ಮಾತುಗಳನ್ನ ಕೂಡ ಹೇಳ್ತಾರೆ. ತದನಂತರ ಅತ್ತ ಕಡೆ ಸೀಮಾ ಗೇಟಿಂದ ಹೊರಗಡೆನೇ ಇದ್ದಾಳೆ. Because ಆಕೆ ಚೆನ್ನಮ್ಮ ಅವ್ರನ್ನ ನೋಡಿದ್ದೆ ಅಮ್ಮ ಅಂತ ಕೂಗ್ಕೊಂಡು ಅವರು ಬಂದಿದ್ದ ಆಟೋನೇ ಫಾಲೋ ಮಾಡ್ಕೊಂಡು ಚೇಸ್ ಮಾಡ್ಕೊಂಡು ಓಡ್ಕೊಂಡು ಬಂದ್ಲು. ಬಟ್ ಅಷ್ಟರಲ್ಲಿ ಚೆನ್ನಮ್ಮ ಮತ್ತು ಮಾದೇವ ಇಬ್ಬರು ಕೂಡ ಒಳಗಡೆ ಬಂದರು, ಗೇಟ್ ಕ್ಲೋಸ್ ಆಯಿತು. ಹಾಗಾಗಿ ಆಕೆ ಹೊರಗಡೆನೇ ಇದ್ದಾಳೆ, ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ವಾಚ್ಮ್ಯಾನ್, ಹೊರಗಡೆನೇ ಹೋಗಿ ಅಂತ ದಬ್ಬಿಟ್ಟಿದ್ದಾರೆ. ಇತ್ತ ಕಡೆ ಚೆನ್ನಮ್ಮ ಮತ್ತು ಮಾದೇವ ಅವರು ದೃಷ್ಟಿ ಹತ್ರ ಮಾತನಾಡಿ ಈ ರೀತಿ ಎಲ್ಲ ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ತದನಂತರ ಇಲ್ಲಿ ದೃಷ್ಟಿ ದೇವ್ರ ಹತ್ರ ಬಂದು ಕೇಳ್ಕೊತಿದ್ದಾಳೆ, ದೇವ್ರೆ ಅಮ್ಮ ಒಂದು ಸಣ್ಣ ಆಸೆ ಇಟ್ಕೊಂಡಿದ್ದಾಳೆ, ತನ್ನ ಅಳಿಯ ಮನೆಗೆ ಬರಬೇಕು, ಊಟ ಮಾಡ್ಕೊಂಡು ಹೋಗಬೇಕು ಅಂತ ಆಸೆ ನೆರವೇರಿಸಪ್ಪ, ನನ್ನ ಗಂಡನ ಮನಸ್ಸಲ್ಲಿ ನಮ್ಮ ಮನೆಗೆ ಬರುವ ಹಾಗೆ ಮನ್ಸ್ಕೊಡು ತಂದೆ, ಜೊತೆಗೆ ಶರು ಅಕ್ಕವರು ದತ್ತ ಸಾವ್ಕಾರನ ನಮ್ಮ ಮನೆಗೆ ಕಳಿಸೋ ಹಾಗೆ ಮಾಡಪ್ಪ, ಯಾಕಂದರೆ ನನ್ನ ಅಮ್ಮನ ಆ ಒಂದು ಸಣ್ಣ ಆಸೆ ಈಡೇರ್ಸೋಕ್ಕಾಗಿಲ್ಲ ಅಂದರೆ ಏನು, ಅಳಿಯ ಮನೆಗೆ ಬರ್ತಾನೆ, ಏನೇನು ಮಾಡಬೇಕು ಅಂತ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಅವರ ಆಸೆಗೆ ಕಲ್ಲು ಹಾಕಬೇಡ ಭಗವಂತ ಅಂತ ಹೇಳಿ ಇಲ್ಲಿ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ ದೃಷ್ಟಿ. ಆ ಟೈಮ್ಗೆ ಸರಿಯಾಗಿ ದತ್ತಾಬಾಯಿ ಬರ್ತಾರೆ. ದತ್ತಾಬಾಯಿ ದೃಷ್ಟಿ ಕೇಳ್ಕೊತಿರೋದನ್ನು ಗಮನಿಸ್ತಾರೆ. ನಿಜವಾಗ್ಲೂ ದತ್ತಾಬಾಯಿಗೆ ಮನುಷ್ಯತ್ವ ಅನ್ನೋದು ಬೇಕಾದಷ್ಟಿದೆ, ಅದಕ್ಕೇನೆ ದೃಷ್ಟಿ ಕೇಳ್ಕೊತಿದ್ದಾಗೆ ಅಲ್ಲಿ ದತ್ತಾಬಾಯಿಗೆ ಅನಿಸುತ್ತೆ, ಅಲ್ಲಿ ಬಜರಂಗಿ ಅವತ್ತಾಡಿದ ಮಾತುಗಳು ನಿಜವಾಗ್ಲೂ ಕೂಡ ದೃಷ್ಟಿ ನಿನಗೆ ನಿನ್ನ ಪನಿಷ್ಮೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು, ಆದರೆ ಆ ಬಕ್ಕನೇ ಸೊಸೆ ಅಂತ ಒಪ್ಕೊಂಡು ದೃಷ್ಟಿ ಕೂಡ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿದಾಳೆ, ಅದನ್ನು ನೋಡ್ಬೋದಲ್ವಾ, ಮನೆಗೆ ಹೋಗ್ಬೋದಲ್ವಾ, ದೃಷ್ಟಿ ನಿನ್ನ ಪ್ರಾಣನ ಉಳಿಸಿದಾಳೆ, ನೆಂಟರಿಷ್ಟರು ಬಂದಾಗ ಅವಳು ಗೊತ್ತಿಲ್ಲ ಅಂದರೂ ತಿಳ್ಕೊಂಡು ಬಂದವ್ರಿಗೆ ಸಖತ್ತಾಗಿ ಆದರ ಆತಿಥ್ಯವನ್ನು ಮಾಡಿದಾಳೆ. ಜೊತೆಗೆ ಈ ಒಂದು ಮನೆ ಸೊಸೆಯಾಗಿ ಏನು ಮಾಡಬೇಕು ಎಲ್ಲವನ್ನ ಕೂಡ ಸರಿಯಾಗಿ ನಿಭಾಯಿಸಿದಾಳೆ. ನಿಮ್ಮ ಮನೆಯವರು ಅಕ್ಕ ತಂಗಿರು ಎಷ್ಟು ಅವಮಾನ ಮಾಡಿದ್ರು ಕೂಡ ಎಲ್ಲವನ್ನ ಕೂಡ ಸಹಿಸ್ಕೊಂಡಿದ್ದಾಳೆ. ನಿಜವಾಗ್ಲೂ ಅದಕ್ಕಾದ್ರೂ ನೀನು ಅವ್ರ ಮನೆಗೆ ಹೋಗ್ಬೋದಲ್ವಾ ಅಂತ ಹೇಳಿದ ಮಾತುಗಳು ನಿಜವಾಗ್ಲೂ ಇಲ್ಲಿ ದತ್ತನಿಗೆ ನೆನಪಾಗುತ್ತೆ. ಜೊತೆಗೆ ಅವ್ನಿಗೆ ಅನ್ಸುತ್ತೆ, ದತ್ತಂಗೆ ಅನ್ಸುತ್ತೆ, ಹೌದಲ್ವಾ, ಬೇಡ ಇವಳು ಮಾಡಿರೋ ತಪ್ಪಿಗೆ ಪಾಪ ಇವ್ರ ಮನೆಯವ್ರಿಗೆ ಯಾಕೆ ಶಿಕ್ಷೆ, ನಾನು ಇವಳನ್ನ ಮದುವೆ ಆಗಿದ್ದು ಇವಳಿಗೆ ಶಿಕ್ಷೆ ಕೊಡೋದಕ್ಕೆ, ಆದರೆ ಇವ್ರ ಮನೆಗೆ ಹೋಗೋದ್ರಿಂದ ಅವ್ರ ಮನೆಯವ್ರು ಖುಷಿ ಆಗ್ತಾರೆ ಅಂದರೆ ಯಾಕೆ ಹೋಗಬಾರ್ದು, ಅದರಿಂದ ಅವ್ರ ಮನೆಯವ್ರು ಯಾಕೆ ನಾನು ಹೋಗದೆ ನೋವನ್ನು ಅನುಭವಿಸ್ಬೇಕಾಗತ್ತೆ, ನಾನೇ ಬರ್ತೀನಿ ಅಂತ ಹೇಳಿಬಿಡೋಣ ಅಂತ ಅಂದ್ಕೊಂಡಿದ್ದ ದತ್ತಾಬಾಯಿ ದೃಷ್ಟಿ ಹತ್ರ ಬರ್ತಾರೆ. ಬಟ್ ದೃಷ್ಟಿನ ನೋಡ್ತಿದ್ದಾಗೆ ದತ್ತಾಬಾಯಿಗೆ ಮದುವೆ ಮನೇಲಿ ಆಗಿದ್ದು ನೆನಪಾಗ್ಬಿಡತ್ತೆ. ಅಲ್ಲಿ ನಮ್ಮಮ್ಮ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೆ ನಮ್ಮಮ್ಮ ಇವತ್ತು ಆಶ್ರಮದಲ್ಲಿದ್ದಾರೆ. ಆದರೆ ದೃಷ್ಟಿ ಅಮ್ಮಂಗೆ ಅವಳದು ಎಲ್ಲ ಕೂಡ ಗೊತ್ತಿತ್ತು ಸತ್ಯ, ಆದರೂ ಕೂಡ ಅವರು ಮುಚ್ಚಿಟ್ಟಿದ್ರು. ಅಂದಮೇಲೆ ಅವರು ತಪ್ಪು ಮಾಡಿದ್ದಾರೆ, ಇಲ್ಲ ಹೋಗೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬರ್ತಾರೆ, ಶಿಕ್ಷೆ ಆಗಬೇಕು ಅಂತ ಹೇಳಿ. ನಂತರ ಇಲ್ಲಿ ದೃಷ್ಟಿ ದತ್ತಾಬಾಯಿನ ನೋಡಿದ್ದೆ ಸಾಹುಕಾರ ಅಂತ ಹೇಳಿ ಕುಂಕುಮ ತೆಗೆದು ಇಡೋಕೆ ಬರ್ತಾರೆ. ನೀವು ಯಾವತ್ತೂ ಕೂಡ ದೇವ್ರ ಮನೆ ಹತ್ರ ಬರೋದಿಲ್ಲ ಅಲ್ವಾ, ಅದಕ್ಕೆ ಬಂದಿದ್ರ ಅಲ್ವಾ ಕುಂಕುಮ ಇಡೋಣ ಅಂತ ದೃಷ್ಟಿ ಹೇಳಿದಾಗ, ಯಾಕೆ ಕುಂಕುಮ ಇಟ್ಟಿರೋದು ಕಾಣಿಸೋದಲ್ವಾ ನಿನ್ನ ಕಣ್ಣಿಗೆ, ಇದು ನನ್ನ ಮನೆ, ಎಲ್ಲೂ ಬೇಕಿದ್ರೂ ಬರ್ತೀನಿ ಅಂತ ಹೇಳಿ ಆವಾಜ ಹಾಕ್ಬಿಡ್ತಾರೆ ದೃಷ್ಟಿ ಹತ್ರ. ಜೊತೆಗೆ ಇನ್ನೊಂದು ಮಾತು ಹೇಳ್ತಿದ್ದೀನಿ, ಸುಮ್ಮ ಮೆರಿಬೇಡ, ಯಾವಾಗಲೂ ಬಂದು ದೇವ್ರ ಹತ್ರ ಅದು ಇದು ಅಂತ ಬೇಡಿಕೆ ಇಡಬೇಡ, ದೇವರು ಕೂಡ ನಿನ್ನ ಬೇಡಿಕೆ ಜಾಸ್ತಿ ಆಗಿ ಮುಖ ತಿರುಗಿಸ್ಕೊಂಡ್ರೆ ಕಷ್ಟ ಆಗ್ಬಿಡತ್ತೆ ಅಂತ ಹೇಳಿ ದತ್ತಾಬಾಯಿ ಅಲ್ಲಿಂದ ಹೋಗ್ತಾರೆ. ಇದರಿಂದಾಗಿ ದೃಷ್ಟಿಗೆ ಗೊತ್ತಾಗೋದಿಲ್ಲ, ದತ್ತಾಬಾಯಿ ಬೈದ್ರು, ಕಾಳಜಿ ಮಾಡಿದ್ರು, ಏನೂ ಗೊತ್ತಾಗಲಿಲ್ಲ. ದೇವ್ರ ಅವರು ನನ್ನ ಗಂಡ ಹೇಳಿದಾಗ ನೀನು ನಿಜವಾಗ್ಲೂ ನನ್ನ ಬೇಡಿಕೆ ಜಾಸ್ತಿ ಆಗಿ ಮುಖ ತಿರ್ಗಿಸ್ಕೋತೀಯ ದೇವ್ರೆ, ದಯವಿಟ್ಟು ಅಂತ ಕೆಲಸ ಮಾಡಬೇಡ ತಂದೆ ಅಂತ ಕೇಳಿಸ್ಕೋತಾರೆ. ಈ ಕಡೆ ಹೇಮಾ ಮತ್ತು ನೇತ್ರ ಇಬ್ಬರು ಕೂಡ ಶುರು ರೂಮಲ್ಲೇ ಇದ್ದಾರೆ, ಇಬ್ಬರು ಕೂಡ ಹೆದರ್ಕೊಂಬಿಟ್ಟಿದ್ದಾರೆ. ನಾವಿಬ್ಬರು ಕೂಡ ದತ್ತು ಹೋಗೋದಕ್ಕೆ ಒಪ್ಕೊಂಬಿಟ್ಟಿದ್ದೀವಿ, ಅಕ್ಕನು ಗೊತ್ತಾದರೆ ಖಂಡಿತ ಬೈತಾಳೆ ಅಂತ ಇಬ್ಬರು ಮಾತಾಡ್ಕೋತಿದ್ದಾರೆ. ಜೊತೆಗೆ ಹೇಮಾ ಅಂತೂ ನಾನು ಎಷ್ಟೋ ಬಾರಿ ಅವ್ಳ ಪ್ಲ್ಯಾನ್ ಫ್ಲಾಪ್ ಆದಾಗ ಆಡ್ಕೊಂಡಿದ್ದೀನಿ, ಆದರೆ ಇವತ್ತು ನಾನೇ ಅವ್ಳ ಪ್ಲ್ಯಾನ್ನ ಫ್ಲಾಪ್ ಮಾಡ್ತಿದ್ದೀನಿ, ನಿಜವಾಗ್ಲೂ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಏನು ಅಂತ. ಅಷ್ಟರಲ್ಲಿ ಶರು ಮತ್ತು ಕಿಶೋರ್ ಇಬ್ಬರು ಕೂಡ ಕಾರಲ್ಲಿ ಬರ್ತಾರೆ. ಅಲ್ಲೇ ಹೊರಗಡೆ ಸೀಮಾ ಇರ್ತಾಳೆ. ಬಟ್ ಕಿಶೋರ್ ಯಾರದು ಅಂದಾಗ ಯಾರೂ ಇಲ್ಲ ಸರ್ ಅಂತ ಹೇಳಿ ವಾಚ್ಮ್ಯಾನ್ ಹೇಳ್ಬಿಡ್ತಾರೆ. ಶರು ನೋಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ, ಬಟ್ ಕಾಣಿಸೋದಿಲ್ಲ. ಅಲ್ಲಿ ವಾಚ್ಮ್ಯಾನ್ ಅಡ್ಡ ಬಂದಿರ್ತಾರೆ, ಹಾಗಾಗಿ ಕಾರ್ ತಗೊಂಡು ಪಾಸ್ ಆಗಿಬಿಡ್ತಾರೆ ಒಳಗಡೆ ಕಿಶೋರ್. ಫೈನಲಿ ಸೀಮಾಗೆ ಮತ್ತೊಬ್ಬರು ಬಂದು ದುಡ್ಡು ಕೊಟ್ಟು ಹೋಗಮ್ಮ, ಹೊಟ್ಟೆ ಹಸ್ವಾಗ್ತದೆ ಅನಿಸುತ್ತೆ, ಅಲ್ಲಿ ದೂರದಲ್ಲೂ ಹೋಗಿ ಊಟ ಮಾಡ್ಕೊಂಬಿಡು ಅಂತ ಕಳಿಸ್ಬಿಡ್ತಾರೆ.
ತದನಂತರ ಮನೆ ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ಶರು ರೂಮಿಗೆ ಹೋಗ್ತಾಳೆ. ನೀವಿಬ್ರು ಯಾಕೆ ಇಲ್ಲಿದ್ದೀರಾ, ಸುಮ್ಮನೆ ಹೋಗ್ತಾರೆ, ನಾನು ಒಬ್ಬಳೇ ಇರಬೇಕು ಅಂದಾಗ ಅದು ಅಲ್ಲ, ಅದು ಹಾಗಲ್ಲ ಅಕ್ಕ, ನಾವಿಬ್ಬರು ಸೇರ್ಕೊಂಡು ಏನು ಮಾಡಿದ್ವಿ ಅಂದರೆ ಅಂದಾಗ ಏನು ಮಾಡಿದ್ರಿ ಅಂತ ಗೊತ್ತದ, ದತ್ತು ಆ ದೃಷ್ಟಿ ಮನೆಗೆ ಹೋಗೋದಕ್ಕೆ ಒಪ್ಕೊಂಡ್ರಿ ಅಲ್ವಾ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ನಂಗೆ ಗೊತ್ತಿತ್ತು ನೀವಿಬ್ಬರು ಇಂಥದ್ದೇ ಕೆಲಸ ಮಾಡ್ತೀರಾ, ದೃಷ್ಟಿ ಟ್ರ್ಯಾಪಿಗೆ ಬೀಳ್ತೀರಾ ಅಂತ ಅಂತ ಹೇಳ್ತಿದ್ರೆ ಅಕ್ಕ ನಿನಗೆ ಅಂತಿದ್ದಾಗೆ ಸುಮ್ಮನೆ ಹೋಗ್ತಾ ಇರಿ ಇಲ್ಲಿಂದ, ನನಗೆ ಗೊತ್ತಿದ್ದ ನಾನು ನಿಮ್ಮಂಥ ವೀಕ್ ಮೈಂಡ್ ಅಲ್ಲ ಅಂತ ಹೇಳಿ ಅವರಿಬ್ಬರನ್ನ ಹೊರಗಡೆ ಕಳಿಸ್ಬಿಡ್ತಾರೆ ಇಲ್ಲಿ ಶರು ಅಂತ ಹೇಳ್ಬೋದು. ತದನಂತರ ಅಲ್ಲಿ ಹಿಮ ಮತ್ತು ನೇತ್ರ ಇಬ್ಬರು ಕೂಡ ಮಾತಾಡ್ಕೋತಾರೆ, ಅಕ್ಕ ನಮ್ಮನ್ನು ಬೈಲೇ ಇಲ್ಲ, ಹೊರಗಡೆ ಕಳಿಸ್ಬಿಟ್ಲು, ನಿಜವಾಗ್ಲೂ ಅಕ್ಕ ಯಾವುದೋ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ಸುತ್ತೆ ಅಂತ ಅವರಿಬ್ರಿಗೂ ಅನ್ನಿಸ್ತದೆ. ಈ ಕಡೆ ಶರು ಕೂಡ ನಿಜವಾಗ್ಲೂ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ನಾನು ದತ್ತುನ ದೃಷ್ಟಿ ಮನೆಗೆ ಕಳಿಸ್ದೇ ಇರೋದ್ರ ಬಗ್ಗೆ ಯೋಚನೆ ಮಾಡಲು ಅಥವಾ ಕಿಶೋರ್ ಯಾವ ಹುಡುಗಿನ ಹುಡುಕ್ತಿದ್ದಾನೆ ಅನ್ನೋದು ಯೋಚನೆ ಮಾಡಲು ಅಂತ ಅನ್ಕೋತಿದ್ದಾಗಲೇ ಕಿಶೋರ್ ಮನೆಗೆ ಬರ್ತಾರೆ. ಆ ಒಂದು ಬೆಡ್ ಮೇಲೆ ಫೋನ್ ಹಾಕಿ ಅವರು ವಾಶ್ರೂಮ್ಗೆ ಹೋಗ್ಬಿಡ್ತಾರೆ. ನಂತರ ಫೋನ್ ತಗೋತಾಳೆ ಶರು, ಯಾರಿರ್ಬೋದು ಅಂತ ನೋಡಿದ್ರೆ ಚಾಟ್ ಡಿಲೀಟ್ ಆಗಿರುತ್ತೆ. ಯಾಕೆ ಚಾಟ್ ಡಿಲೀಟ್ ಆಗಿದೆ, ಹಾಗಿದ್ರೆ ಹೈಡ್ ಮಾಡಬೇಕು ಅಂತಾನೆ ಮಾಡಿದ್ದಾರೆ, ನನಗೆ ಗೊತ್ತಾಗಬಾರ್ದು ಅಂತ ಅಂತ ಅಂದ್ಕೊಂಡಿದ್ರೆ ಗ್ಯಾಲರಿಲಿ ಇದ್ದೇ ಇರುತ್ತಲ್ವ, ಅವತ್ತು ಯಾರ್ದೋ ಫೋಟೋ ಇದೇ ಹುಡುಗಿನ ಅಂತ ಹೇಳಿ ಕಳಿಸಿದ್ರು ಅಂತ ಅಂದ್ಕೊಂಡಿದ್ದೆ. ಹೋಗಿ ಗ್ಯಾಲರಿಲಿ ನೋಡ್ತಾಳೆ ಸೀಮಾ. ಸೀಮಾ ನೋಡಿದೆ ಶಾಕ್ ಆಗ್ತಿದ್ದಾಳೆ, ಏನಪ್ಪ ಇದು ಸೀಮಾ ಅಲ್ವಾ, ಇಲ್ಲ ಅನ್ಸುತ್ತೆ ಅಂತ ಅಂದ್ಕೊಂಡು ಒಂದು ಕಡೆ ಮನಸ್ಸು ಹೇಳ್ತಿದ್ರೆ ಇನ್ನೊಂದು ಕಡೆ ಇದು ಸೀಮಾನೇ ಅಂತ ಕನ್ಫರ್ಮ್ ಆಗಿಬಿಡುತ್ತೆ. ನಿಜವಾಗ್ಲೂ ಬೆಚ್ಚಿ ಬೀಳ್ತಿದ್ದಾಳೆ, ಜಸ್ಟ್ ಫೋಟೋ ನೋಡೇ ಬೆಚ್ಚಿ ಬೀಳ್ತಿದ್ದಾಳೆ ಇಲ್ಲಿ ಶರು. ಅಂದರೆ ನೇರವಾಗಿ ಸೀಮಾನ ನೋಡಿದ್ರೆ ನಿಜವಾಗ್ಲೂ ಏನಾಗ್ಬೋದು, ಇವರಿಬ್ಬರ ನಡುವೆ ಒಂದು ದೊಡ್ಡ ರಹಸ್ಯನೇ ಇದೆ. ಹಾಗಾಗಿ ಇಲ್ಲಿ ದೃಷ್ಟಿಯ ದಾರಿ ಸುಲಭ ಆಗತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಸೀಮಾನು ನೋಡಿ ಹುಡುಕಿ ಆಕೆಯನ್ನು ಭೇಟಿಯಾಗೋ ಬರದಲ್ಲಿ ಇಲ್ಲಿ ಶರು ದೃಷ್ಟಿಯನ್ನು ದತ್ತುನ ದೃಷ್ಟಿ ಮನೆಗೆ ಹೋಗೋದಕ್ಕೆ ಒಪ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಅತ್ತ ಕಡೆ ಅಮ್ಮ ಅಪ್ಪ ಕೂಡ ಇಲ್ಲಿ ದತ್ತ ಮತ್ತು ದೃಷ್ಟಿ ಮನೆಗೆ ಬರ್ತಾರೆ ಅಂತ ತುಂಬ ಕಾತರಿಕೆಯಿಂದ ಕಾಯ್ತಾ ಇದ್ದಾರೆ. ಮಗಂಗೆ ಎಲ್ಲ ರೀತಿಯ ಒಡವೆ ಸೀರೆಗಳನ್ನೆಲ್ಲ ತೋರಿಸ್ತಾರೆ. ಮಗಂಗೆ ಗೊತ್ತಾಗ್ಬಿಡುತ್ತೆ ಅಮ್ಮ ಚೈನ್ ಚಿನ್ನದ ಸರ ಕುತ್ತಿಗೆಲಿಲ್ಲ ಅಂತ. ಬಟ್ ಅದನ್ನು ಮಗು ಅಲ್ವಾ, ಬಟ್ಟೆ ತಂದಿದ್ದೀವಿ ಅದು ಇದು ಅಂತ ಹೇಳಿ ಡೈವರ್ಟ್. ಹಾಗಿದ್ರೆ ಮುಂದೆ ಏನಾಗುತ್ತೆ, ಸೀಮಾ ಮತ್ತು ಶರುವಿನ ಮುಖಾಮುಖಿ ಇನ್ನೇನು ಆಗೋ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಒಂದು ದೊಡ್ಡ ರಹಸ್ಯ ಓಪನ್ ಆಗ್ತದೆ. ಅದರ ಜೊತೆಗೆ ಈ ಕಡೆ ದೃಷ್ಟಿಯ ಒಂದು ರಹಸ್ಯ ಇದೆ. ಆತ ಕಡೆ ದತ್ತು ಕೂಡ ದೃಷ್ಟಿ ಮನೆಗೆ ಹೋಗ್ತಾರಾ, ಹೋಗ್ತಿದ್ದಾಗೆ ಅಲ್ಲಿ ಏನಾದರೂ ದೃಷ್ಟಿಯ ನಿಜ ಬಣ್ಣದ ರಹಸ್ಯ ಔಟ್ ಆಗತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.